ಮೈಸೂರಿನ ಕವಿತಾ ಪ್ರಕಾಶನ ಕಲಬುರಗಿ ರಂಗಾಯಣ ಸಹಯೋಗದಲ್ಲಿ ಗಣೇಶ ಅಮೀನ್ಗಡ ಅವರ ಕೌದಿ ನಾಟಕ ಪ್ರದರ್ಶನ ಫೆಬ್ರವರಿ ನಾಲ್ಕರಂದು ಸಂಜೆ ಆರು ಮೂವತ್ತಕ್ಕೆ ಕಲಬುರಗಿ ರಂಗಾಯಣದಲ್ಲಿ ಜರುಗಲಿದೆ ಎಂದು ನಾಟಕಕಾರ ಗಣೇಶ್ ಅಮೀನ್ಗಡ್ ತಿಳಿಸಿದರು. ಭಾಗ್ಯ ಶ್ರೀಪಾಳ ಅಭಿನಯದ ಏಕವ್ಯಕ್ತಿ ಪ್ರಯೋಗ ಇದಾಗಿದ್ದು, ಜಗದೀಶ್ ಆರ್ ಪಾಣಿ ನಿರ್ದೇಶನದ ಸಿದ್ಧಾರ್ಥ ಕಟ್ಟಿಮನಿ ರಂಗ ಸಜ್ಜಿಕೆಯ ಈ ನಾಟಕಕ್ಕೆ ಕೃಷ್ಣ ಬಡಿಗೇರ್ ವಾದ್ಯ ನುಡಿಸಲಿದ್ದಾರೆ ಎಂದು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಖ್ಯಾತ ಚಿಂತಕಿ ಡಾಕ್ಟರ್ ಮೀನಾಕ್ಷಿ ಬಾಳಿ ಉದ್ಘಾಟಿಸಲಿದ್ದು, ರಂಗಕರ್ಮಿ ಸಂದೀಪ್ ಬಿ ಕವಯತ್ರಿ, ರೇಣುಕಾ ಹೆಳವರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದರು. ಕಲಬುರಗಿ ಕನ್ನಡ ಮತ್ತು ಸಾಂಸ್ಕೃತಿಕ ಆಡಳಿತಾಧಿಕಾರಿ ಜಗದೀಶ್ವರಿ ನಾಸಿ, ಭಾಗ್ಯಶ್ರೀ ಜಗದೀಶ್ ಇತರರಿದ್ದರು. ಖೌದಿ ಎಲ್ಲರ ಬದುಕಿನ ಬೆಚ್ಚನೆಯ ಭಾವ. ಬಾಗಲಕೋಟೆ, ವಿಜಯಪುರ, ಕೊಪ್ಪಳ ಮುಂತಾದ ಕಡೆ ಇರುವ ಖೌದಿ ಹೊಲಿಯುವವರನ್ನು ಮಾತನಾಡಿಸಿ ನಾಟಕ ಬರೆದಿದ್ದು, ಈ ನಾಟಕ ಒಂದು ಗಂಟೆ ಹತ್ತು ನಿಮಿಷಗಳ ಕಾಲ ಜರುಗಲಿದೆ.
ನಮ್ಮ ನಂದೊಂದು ಪ್ರಕಾಶನ ಇದೆ ಮೈಸೂರಲ್ಲಿ, ಕವಿತಾ ಪ್ರಕಾಶನ ಅಂತ. ಅದರ ಮತ್ತು ನಮ್ಮ ಕಲಬುರಗಿ ರಂಗಾಯಣದ ಸಹಯೋಗದಲ್ಲಿ ಇದೇ ಫೆಬ್ರವರಿ ನಾಲ್ಕರಂದು ಸಂಜೆ ಆರೂವರೆಗೆ ಕೌದಿ ನಾಟಕವನ್ನು ಪ್ರದರ್ಶನ ಇದೆ. ದಯವಿಟ್ಟು ಬರಬೇಕು. ಈ ನಾಟಕವನ್ನು ನಾನೇ ಬರೆದಿದ್ದು, ನಿರ್ದೇಶನ ಜಗದೀಶ್ ಆರ್ ಜಾನಿ ಅವ್ರದ್ದು. ಇದು ಏಕ ವ್ಯಕ್ತಿ ಪ್ರಯೋಗ, ಒನ್ ವುಮನ್ ಶೋ. ಒಂದು ಗಂಟೆ ಹತ್ತು ನಿಮಿಷದವರೆಗೂ ಬರುತ್ತೆ. ಭಾಗ್ಯಶ್ರೀ ಪಾಳ ಅವರು ಅಭಿನಯಿಸ್ತಿದ್ದಾರೆ. ಇದು ಇಷ್ಟು ತಮಗೆಲ್ರಿಗೂ ಗೊತ್ತಿದೆ ಕೌದಿ ಬಗ್ಗೆ, ಭಾಳ ಪ್ರಸಿದ್ಧವಾದದ್ದು. ಆ ಕೌದಿಯ ಮಹತ್ವದ ಬಗ್ಗೆ ತಿಳಿಸುವ ನಾಟಕ ಇದು. ಅವತ್ತು ಒಂದು ಒಂದು ಸ್ವಲ್ಪ ಹೊತ್ತು ಉದ್ಘಾಟನೆ ಇಟ್ಕೊಂಡಿದ್ವಿ. ಈಗಾಗಲೇ ತಮಗೆ ಇನ್ವಿಟೇಷನ್ ಬಂದಿದ್ದು, ಅದನ್ನು ಮತ್ತೆ ನಾನು ಓದೋದು ಚಲೋ ಇರೋದಿಲ್ಲ. ಮೀನಾಕ್ಷಿ ಬಳೆಯವರು ಉದ್ಘಾಟಿಸ್ತಾರೆ, ಸಂದೀಪ್ ಬಿ ಕರ್ ರಂಗಕರ್ಮಿ ಇರ್ತಾರೆ, ರೇಣುಕಾ ಹಳವಾರು ಅಂತ ಇದ್ದಾರೆ. ಆಮೇಲೆ ವಿಜಯ್ ಕುಮಾರ್ ತೇಗಲತಿಪ್ಪಿ ಅಂತ ಕನ್ನಡ ಸಾಹಿತ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಉದ್ ಅಧ್ಯಕ್ಷತೆ ವಹಿಸ್ತಾರೆ. ಕೌದಿ ಭಾಳ ಮಹತ್ವದ್ದು, ಎಲ್ರಿಗೂ ಗೊತ್ತಿದೆ. ಅದು ಬ್ಯಾಸಿಗೆಯೊಳಗೆ ತಂಪಾಗ್ತದೆ ಹೊತ್ಕೊಂಡ್ರೆ, ಚಳಿಗಾಲದಲ್ಲಿ ಬೆಚ್ಚಗಿಡ್ತದೆ. ಆ ಕೌದಿಯನ್ನೇ ಹೊಲಿಯುವಂತಹ ಜನಾಂಗದವ್ರನ್ನ, ಸಮುದಾಯದವ್ರನ್ನ ಮಾತಾಡಿಸಿ ಬರೆದ ನಾಟಕ ಇದು. ಅದ್ರ ಮಹತ್ವ ಏನು ಈಗ ನಾನು ಪೂರ್ತಿ ವಿವರ ಹೇಳಕ್ಕೆ ಹೋಗಲ್ಲ. ಅಂದರೆ ಏನು, ಯಾಕೆ ಕೌದಿಗಳು ಇವತ್ತು ಕಡಿಮೆ ಆಗ್ತಿದ್ದವು ಒಂದು ಅಂದರೆ, ಇದನ್ನು ನಾವು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ. ಬಹಳ ಮುಖ್ಯವಾಗಿ ಆ ಕೌದಿಯ ಸೂಕ್ಷ್ಮತೆಯನ್ನು ಈ ಕಾಲಘಟ್ಟದಲ್ಲಿ, ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ಹೇಗೆ ಕೌದಿ ಮಹತ್ವ ಕಳೆದುಕೊಳ್ತಾ ಇದೆ ಅನ್ನೋದ್ರ ಕುರಿತ ನಾಟಕ ಇದು. ಎಲ್ಲವನ್ನೂ ವಿವರ ವಿವರವಾಗಿ ಹೇಳೋದಲ್ಲ. ಈಗ ನಾನು ಇದರಲ್ಲಿ ಎಲ್ಲ ಬದುಕು ಇದೆ. ಹಿಂದಕ್ಕೆ ಸುಮ್ಮನೆ ಉದಾಹರಣೆಗೆ ಹೇಳಿದ್ವಿ, ಈ ಬಿದಿರಿನ ಚಟ ಬರೋ ಮುಂಚೆ ಕೌದೆಗ ಒಯ್ತಾಯಿದ್ರು.